Hi, welcome back to my channel. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಗರಿ ಗರಿಯಾದ ದೋಸೆನ ಯಾವ ರೀತಿ ಮಾಡೋದು ಮತ್ತು ಅದರ ಜೊತೆಗೆ ಚಟ್ನಿನ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನಾವು ನೋಡೋಣ.
ಈ ಗ್ಲಾಸಿಂದ ಮೂರು ಗ್ಲಾಸ್ ಅಕ್ಕಿನ ನಾನು ತಗೊಂಡಿದ್ದೀನಿ. ಆಮೇಲೆ ಅದೇ ಗ್ಲಾಸಿಂದ ಒಂದು ಗ್ಲಾಸು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಸ್ವಲ್ಪ ಮೆಂತ್ಯಕಾಳನ್ನು ನಾನು ತಗೊಂಡು ತೊಗೊಂಡಿದ್ದೀನಿ.
ಇಲ್ಲಿ ಅಕ್ಕಿ ಮತ್ತು ಉದ್ದಿನ ಬೇಳೆನ ಮೂರರಿಂದ ನಾಲ್ಕು ಬಾರಿ ಸ್ವಚ್ಛಾಗಿ ತೊಳೆದ್ಬಿಟ್ಟು ಅದಕ್ಕೆ ನೀರನ್ನು ಹಾಕಿ ಅದನ್ನು ಮುಚ್ಚಿಬಿಟ್ಟು ಸೈಡ್ಗಿಡೋಣ. ನಾಲ್ಕರಿಂದ ಐದು ಗಂಟೆದು ನೆನಿಬೇಕು.
ನೋಡಿ, ಅಕ್ಕಿ ಚೆಂದಾಗಿ ನೆಂದಿದೆ. ಈಗ ಇದನ್ನು ನಾವೀಗ ರುಬ್ಕೊಳ್ಳೋಣ. ನೋಡಿ, ಇದು ಕೂಡ ಚೆನ್ನಾಗಿ ನೆಂದಿದೆ ಉದ್ದಿನಬೇಳೆ ಮತ್ತು ಮೆಂತ್ಯಕಾಳು. ಇದರಿಂದ ನಾವು ಇನ್ನೊಂದು ಸ್ವಲ್ಪ ಇದನ್ನು ನಾವು ತೊಳೆ ತೊಳೆದ್ಬಿಟ್ಟು ನೀರು ತೆಗೆಯೋಣ.
ಈಗ ಅಕ್ಕಿನ ರುಬ್ಕೊಳ್ಳೋಕ್ಕೆ ಇದನ್ನು ಜಾರಿಗೆ ಹಾಕೊಳ್ಳೋಣ. ಅಕ್ಕಿಯಲ್ಲಿರುವ ನೀರನ್ನು ಅಲ್ಲೇ ಬಿಡಬೇಕು, ಅದಕ್ಕೆ ಬೇರೆ ನೀರನ್ನು ಹಾಕೊಳ್ಳೋಣ.
ಇದಕ್ಕೆ ಸ್ವಲ್ಪನೇ ನೀರು ಹಾಕಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅಕ್ಕಿನ ಮಿಕ್ಸಿ ರುಬ್ಬೋದ್ರಿಂದ ಚೆನ್ನಾಗಿ ಅದು ಸಣ್ಣದಾಗುತ್ತೆ. ನೋಡಿ, ಇದು ಇನ್ನೂ ಗಟ್ಟಿಯಾಗಿದೆ. ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸಿ ಇದನ್ನು ಹಿಟ್ಟು ಅಕ್ಕಿನ ರುಬ್ಕೋಬೇಕು. ಆವಾಗ ದೋಸೆ ಕೂಡ ಚೆನ್ನಾಗಿ ಬರುತ್ತೆ.
ನಾವು ದೋಸೆ ಮಾಡ್ಕೋವಾಗ ನಮಗೆ ಹಿಟ್ಟಿಗೆ ಎಷ್ಟು ನೀರು ಹಾಕೋಬೇಕು ಅದನ್ನು ಈಗಲೇ ರುಬ್ಬುವಾಗಲೇ ಹಾಕೊಂಡು ಬಿಡಬೇಕು.
ಈಗ ನೋಡಿ, ಹಿಟ್ಟು ರುಬ್ಬಿದ್ದೀನಿ. ಇದು ಈ ಥರ ಕೈಗೆ ಕೈ ಎತ್ತಿ ಹೀಗೆ ಮಾಡ್ಕೊಂಡಾಗ ಇದು ಕಾಳು ಕಾಳು ಹತ್ತಬಾರ್ದು. ಆ ರೀತಿ ನುಣ್ಣಗೆ ರುಬ್ಕೊಂಡು ಇದನ್ನು ಒಂದು ಪಾತ್ರೆಗೆ ತೆಗೆಯೋಣ. ಇದೇ ಥರ ಎಲ್ಲ ಅಕ್ಕಿನ ನಾವು ರುಬ್ಕೋಬೇಕಾಗುತ್ತೆ. ಅದೇ ಜಾರಿಗೆ ಉದ್ದಿನಬೇಳೆ ಮತ್ತು ಮೆಂತ್ಯಕಾಳನ್ನ ನಾವು ನೆನೆಸಿದ್ದೀವಲ್ಲ, ಅದನ್ನು ಹಾಕೊಂಡ್ಬಿಟ್ಟು ಇದನ್ನು ಕೂಡ ರುಬ್ಕೋಬೇಕು. ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಉದ್ದೆ ಉದ್ದಿನಬೇಳೆ ಕೂಡ ಈಗ ರುಬ್ಬಿದ್ದೀನಿ. ನೋಡಿ, ಈ ಥರ ಇದು ರುಬ್ಬಿದೆ. ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ನೋಡಿ, ಚೆನ್ನಾಗಿದು ಮಿಕ್ಸ್ ಆಗಿದೆ. ಇದನ್ನು ಚಮಚನ ತೆಗೆದ್ಬಿಟ್ಟು ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಕೂಡ ಐದರಿಂದ ಆರು ಗಂಟೆವರೆಗೂ ನೆನೆಯಕ್ಕೆ ಬಿಡಬೇಕು. ಎರಡು ಹಿಟ್ಟನ್ನು ಸೇರಿಸಿದ್ದೀನಿ. ಇದು ಐದರಿಂದ ಆರು ತಾಸು ನೆನಿಬೇಕೀಗ. ನೋಡಿ, ನಾನು ಹಿಟ್ಟನ್ನು ಎರಡರಲ್ಲಿ ತಗೊಂಡಿದ್ದೆ, ಯಾಕಂದರೆ ಅದು ಉಬ್ಬಿ ಚೆನ್ನಾಗಿ ಬಂದಿತ್ತು, ಅದಕ್ಕೆ ನಾನು ಎರಡರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಹಿಟ್ಟು ಚೆನ್ನಾಗಿ ಬಂದಿದೆ, ಉಬ್ಬಿದೆ ಕೂಡ. ಇಲ್ಲಿ ನೋಡಿ, ಇಷ್ಟೆಲ್ಲ ಉಬ್ಬಿ ಮೇಲೆ ಬಂದಿತ್ತು, ಅದಕ್ಕೆ ನಾನು ಇದರಲ್ಲಿ ತೆಗೆದಿದ್ದೀನಿ. ಇದಕ್ಕೆ ಈಗ ನಾವು ಉಪ್ಪು ಹಾಕಿಕೊಳ್ಳೋಣ. ಉಪ್ಪು ಒಬ್ಬೊಬ್ಬರು ರಾತ್ರಿನೇ ಹಾಕಿರ್ತಾರೆ, ಅದಕ್ಕೆ ತುಂಬ ಹುಳಿ ಆಗುತ್ತೆ ಅದು. ಬೇಕಾದವರು ಹಾಕೋಬೋದು. ಇದಕ್ಕೆ ಸ್ವಲ್ಪನೇ ಸೋಡಾ ಹಾಕೋಣ, ಜಾಸ್ತಿ ಬೇಡ, ಯಾಕಂದರೆ ಹಿಟ್ಟು ಜಾಸ್ತಿಯಾಗಿ ಉಬ್ಬು ಬಂದಿದೆ, ಚೆನ್ನಾಗಿ ಬಂದಿದೆ ನಮಗೆ ಹಿಟ್ಟು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಸೋಡಾನ ಬೇಡ ಅನ್ನೋರು ಅದನ್ನು ಸ್ಕಿಪ್ ಮಾಡ್ಕೋಬೋದು. ನಾನು ಇಲ್ಲಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಸೋಡಾ ಹಾಕದೇ ಇದ್ದರೂ ಕೂಡ ದೋಸೆ ಸರಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಸ್ವಲ್ಪ ಹೊತ್ತು ಇದನ್ನು ಹೀಗೆ ಇಟ್ಬಿಡೋಣ.
ಇದನ್ನು ಸೈಡ್ಗೆ ಎತ್ತಿಟ್ಟು ನಾವು ಈಗ ಚಟ್ನಿ ಹೇಗೆ ಮಾಡೋದಂತ ನೋಡೋಣ. ನಾನು ಒಂದು ಕೊಬ್ಬ ತೆಂಗಿನಕಾಯಲ್ಲಿ ಅರ್ಧ ಪೊಳಕು ತೆಂಗಿನಕಾಯಿ ತುರಿನ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಅದನ್ನು ಸಣ್ಣಗಾಗಿ ಹೆರ್ಚಿ ಅದಕ್ಕೆ ಮಿಕ್ಸರ್ಗೆ ಇದನ್ನು ಜಾರ್ಗೆ ಹಾಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಪುಟಾಣಿ ಹಾಗೆ ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಪುದೀನ, ಪುದೀನ ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ. ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಚೂರು ಸಕ್ಕರೆ ಇರಲಿ ಅಂತ ಹಾಕಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ನಾಲ್ಕು ಪೊಳಕು ಬೆಳ್ಳುಳ್ಳಿನ ನಾನು ಇದಕ್ಕೆ ಹಾ ಆ್ಯಡ್ ಮಾಡ್ಕೋತೀನಿ. ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಈಗ ರುಬ್ಕೊಳ್ಳೋಣ.
ಇದಕ್ಕೆ ಸ್ವಲ್ಪ ಬಿಟ್ಬಿಟ್ಟು ನೀರು ಹಾಕೋಬೇಕು. ನೀರು ಹಾಕ್ತಾ ಹಾಕ್ತಾ ರುಬ್ಬೋದ್ರಿಂದ ಚಟ್ನಿ ಚೆನ್ನಾಗಿ ಬರುತ್ತೆ, ನುಣುಪಾಗಿರುತ್ತೆ. ಈಗ ನೋಡಿ, ಚಟ್ನಿ ನುಬ್ ರುಬ್ಬಿದ್ದೀನಿ. ಜಾಸ್ತಿ ಗಟ್ಟಿ ಬೇಕಾ ಅನ್ನೋರು ಗಟ್ಟಿನೂ ಮಾಡ್ಕೋಬೋದು, ಇಲ್ಲಾಂದರೆ ನೀರು ಹಾಕೊಂಡು ಸ್ವಲ್ಪ ಸಾಂಬಾರು ಥರನೂ ಮಾಡ್ಕೊಳ್ಬೋದು. ಇದಕ್ಕೆ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಜಾರಿಗೆ ಹತ್ತಿರೋ ಎಲ್ಲ ಚಟ್ನಿನ ನಾವು ಸ್ವಲ್ಪ ಅಲ್ಲಾಡಿಸಿ ಅದಕ್ಕೆ ಹಾಕೊಳ್ಳೋಣ. ಆಮೇಲೆ ಇದಕ್ಕೆ ಇನ್ನು ಒಗ್ಗರಣೆನ ನಾವು ಹಾಕೋಬೇಕಾಗುತ್ತೆ. ಇದಕ್ಕೆ ಒಗ್ಗರಣೆನ ಹಾಕೋಕ್ಕೆ ನಾವು ಒಂದು ಒಲೆ ಮೇಲೆ ಪಾತ್ರೆನ ಇಟ್ಕೋಬೇಕು. ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆನ ನಾವು ಹಾಕೋಬೇಕಾಗುತ್ತೆ. ಒಂದೆರಡರಿಂದ ಮೂರು ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಹಾಕೊಂಡ್ಬಿಟ್ಟು ಎಣ್ಣೆ ಕಾಯ್ತಾ ಇದ್ದಂಗೆ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕೋಬೇಕು. ಜೀರಿಗೆ ಜಾಸ್ತಿ ಹಾಕಿಲ್ಲ ನಾನು, ಯಾಕಂದರೆ ಆಗಲೇ ಚಟ್ನಿಗೆ ನಾನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸಾಸಿವೆನ ಹಾಕೋಬೇಕು. ಇದಾದಮೇಲೆ ಸ್ವಲ್ಪ ಕರಿಬೇವನ್ನು ನಾವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇದಾದಮೇಲೆ ಇದಕ್ಕೊಂದು ನಾಲ್ಕು ಒಣ ಮೆಣಸಿನ್ಕಾಯಿಗಳನ್ನು ಹಾಕೋಬೇಕಾಗುತ್ತೆ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಹುರಿಬೇಕು. ಆಮೇಲೆ ನಾವು ಇದಕ್ಕೆ ಸ್ವಲ್ಪ ಉದ್ದಿನ ಬೇಳೆನ ಹಾಕೊಳ್ಳೋಣ, ಟೇಸ್ಟಿಯಾಗಿರುತ್ತೆ. ಉದ್ದಿನಬೇಳೆ ಕೂಡ ಹುರಿಯೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಇದನ್ನು ಚಟ್ನಿಗೆ ನಾವು ಈಗ ಆ್ಯಡ್ ಮಾಡ್ಕೊಂಡು ಚಟ್ನಿ ಈಗ ರೆಡಿ ಆಗುತ್ತೆ. ಇದನ್ನು ನಾವು ಎಲ್ಲನೂ ಸೇರಿಸ್ಬಿಟ್ಟು ಒಂದು ಚಮಚೆಯಿಂದ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ನೋಡಿ, ಈಗ ಚಟ್ನಿ ರೆಡಿ ಆಯಿತು. ಆಗಲೇ ಎತ್ತಿ ಎತ್ತಿಟ್ಟಿದ್ದ ಹಿಟ್ಟಿನಿಂದ ನಾವು ಈಗ ದೋಸೆ ಮಾಡ್ಕೊಳ್ಳೋಣ. ದೋಸೆ ಮಾಡಲಿಕ್ಕೆ ಒಲೆ ಮೇಲೆ ಒಂದು ತೆವಾನ ಇಟ್ಕೊಂಡು ಆ ತೆವೆಗೆ ಒಂದು ದೋಸೆ ಹಿಟ್ಟನ್ನು ಹಾಕಿಬಿಟ್ಟು ಅದನ್ನು ನಾವು ಅಗಲ ಮಾಡ್ಕೋಬೇಕು. ಹಾಕಿರುವ ಆ ಅದೇ ಬಟ್ಲಿಂದ ಅದನ್ನು ಅಗಲ ಮಾಡ್ಕೊತ ಹೋಗಬೇಕು. ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಅದನ್ನು ಮಾಡ್ಕೋಬೇಕು. ಮೆತ್ತಗೆ ಬೇಕಂದರೆ ಸ್ವಲ್ಪ ಡಿಪ್ ಮಾಡಬೇಕು. ಆಮೇಲೆ ಇದಕ್ಕೆ ಎಣ್ಣೆನ ಹಚ್ಕೋಬೇಕಾಗುತ್ತೆ. ಮೇಲ್ಗಡೆ ಸೈಡು ಎಣ್ಣೆನ ಚಮಚೆಯಿಂದ ಆದರೂ ಬಿಟ್ಕೋಬೋದು. ಎಣ್ಣೆ ಹಚ್ಚಿದ ಮೇಲೆ ಇದನ್ನು ನಾವು ತಿರುವು ಹಾಕ್ಕೋಬೇಕು. ತಿರುವು ಹಾಕ್ಕೊಂಡು ಆ ಕಡೆ ಸೈಡು ಕೂಡ ಬೇಯುವಂತೆ ನಾವು ಅದನ್ನು ಬಿಡಬೇಕು. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಇದನ್ನು ತೆಗೆದುಬಿಡೋಣ. ತೆಗೆದುಬಿಟ್ಟು ನಾವು ಇದನ್ನು ಒಂದು ಈಗ ಒಂದು ಪ್ಲೇಟ್ಗೆ ನಾವು ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ಇಲ್ಲಿ ನೋಡ್ಬೋದು. ಈಗ ನೋಡಿ, ಚಟ್ನಿ ಮತ್ತು ದೋಸೆ ಯಾವ ರೀತಿಯಾಗಿದೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಎಷ್ಟೊಂದು ತೆಳುವಾಗಿ ಮತ್ತು ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ಇನ್ನಷ್ಟು ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.